ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಕೋರ್ಟ್ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಹೇಳಿ ಅಮ್ಮನ ಹತ್ರ ಹೇಳ್ತಾಳೆ. ಹಾಗಾಗಿ ಅಮ್ಮ ಕೂಡ ರವೀಂದ್ರ ಭಟ್ಕಳ್ ಅವ್ರ ಹತ್ರ ಬಂದು ಈ ವಿಷಯ ಮಾತಾಡಬೇಕು ಅನ್ಕೋತಾರೆ. ಅದಕ್ಕೆ ಸರಿಯಾಗಿ ರವೀಂದ್ರ ಭಟ್ಕಳ್ ಅವರು ಕೂಡ ಅವರ ಹಳೆ ಕೇಸಿನ ಫೈಲ್ಗಳನ್ನ ಜೊತೆಗೆ ಕೋರ್ಟನ್ನ ನೋಡಿ ಎಮೋಷನಲ್ ಆಗ್ತಿದ್ದಾರೆ. ಅದೇ ಒಂದು ಸಮಯದಲ್ಲಿ ಇಲ್ಲಿ ಅನ್ನಪೂರ್ಣ ಅವರು ಬಂದಿದ್ದೆ, ನೀವು ಯಾಕೆ ಭಾರ್ಗವಿ ಹೇಳ್ದಾಗೆ ಮತ್ತೆ ಕೋರ್ಟ್ಗೆ ಹೋಗಬಾರ್ದು ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಇಲ್ಲಿ ರವೀಂದ್ರ ಭಟ್ಕಳ್ ಅವರು, ಇದು ನಾನು ಕೊನೆಯದಾಗಿ ನಡೆಸಿದಂಥ ಕೇಸ್ ಫೈಲ್, ನೀನು ಏನು ಅನ್ಕೊಂಡಿದ್ಯಾ, ಮತ್ತೆ ಕೋರ್ಟ್ಗೆ ಹೋಗೋದು ಅಷ್ಟು ಸುಲಭ ಅನ್ಕೊಂಡಿದ್ಯಾ? ಜಿ.ಪಿ ಶಕ್ತಿ ಮಾತ್ರ ಇದ್ದಾರೆ ಇದರಿಂದ ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಅವರನ್ನ ಮೀರಿಸ್ತಕ್ಕಂಥ ದೈತ್ಯನೇ ಇದ್ದಾರೆ. ಖಂಡಿತ ಆ ಒಂದು ದೈತ್ಯ ಎಂಥ ಆಪತ್ತು ಅನಾಹುತ ತಂದಿಡುತ್ತೆ ಅನ್ನೋದು ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಎತ್ತ ಕಡೆ ಜಿ.ಪಿ ಪಾಟೀಲ್ ಕೂಡ ಮತ್ತೆ ರವೀಂದ್ರ ಭಟ್ಕಳ್ ಕೇಸ್ಗೆ ಮತ್ತೆ ವಾಪಸ್ ಆಗ್ತಾನ, ಮತ್ತೆ ಕೋರ್ಟ್ಗೆ ಬರ್ತಾನ. ಆ ಒಂದು ಕೇಸ್ ನಿಜಕ್ಕೂ ಕೂಡ ಏನಾಯಿತು ಅನ್ನೋದು ಪಾಪ ಅವನಿಗೆ ತುಂಬ ಚೆನ್ನಾಗಿ ನೆನಪಿದೆ. ಅವನು ಬಂದರೆ ಕೊನೆಗೂ ಮತ್ತೆ ಅವನು ಅಪಾಯಕ್ಕೆ ಸಿಕ್ಕಿ ಬೀಳ್ತಾನೆ ಅಂತ ಜೆ.ಪಿ ಪಾಟೀಲ್ ಕೂಡ ಹೇಳ್ತಿದ್ದಾರೆ. ಎತ್ತ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವಸ್ಥಾನದಲ್ಲಿ ಕೂಡ ಭಾರ್ಗವಿಗೆ ಅದೇ ಆಲೋಚನೆ, ಚಿಂತೆ ಆಗ್ಬಿಟ್ಟಿದೆ. ಈಗಲೇ ಏನಪ್ಪ, ನನ್ನ ಪುಟ್ಟು ಪ್ರೀತಿಯ ತಲೆಯಲ್ಲಿ ಇಷ್ಟೊಂದೆಲ್ಲ ಒತ್ತಡ ತುಂಬಿಕೊಂಡಿದೆ, ಅದನ್ನೆಲ್ಲ ರಿಲೀಫ್ ಮಾಡಬೇಕು ಅಂತಾನೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರುವುದು ನನ್ನ ಮುದ್ದು ಹೆಂಡತಿ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಹತ್ರ ಮಾತನಾಡ್ತಿದ್ದಾರೆ. ಅತ್ತ ಕಡೆ ಅದೇ ದೇವಸ್ಥಾನದಲ್ಲಿ ಶಕ್ತಿ ಪ್ರಸಾದ್, ಜೆ.ಪಿ ಪಾಟೀಲ್ ಫ್ಯಾಮಿಲಿ ಭೇಟಿ ಆಗ್ತದೆ. Because ಇಲ್ಲಿ ರೀತುವನ್ನ ವಿಕಿ ಮನೆಗೆ ಕಳಿಸ್ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ರೀತುವನ್ನ ವಿಕ್ಕಿ ಮನೆಗೆ ಕಳಿಸ್ಕೊಡ್ತಿದ್ದಾರೆ. ಅಲ್ಲಿ ವಿಕ್ಕಿ ತುಂಬಾನೇ ಒಳ್ಳೆ ಒಂದು ರೀತಿ ಮತ್ತೆ ನಾಟಕ ಮಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿಯನ್ನ ಜೀವಂತ ಸಮಾಧಿ ಮಾಡಬೇಕು ಅಂತ ವಿಕ್ಕಿ ದೊಡ್ಡ ಸ್ಕೆಚನ್ನೇ ಹಾಕಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ವಿಕ್ಕಿಯ ಬಲೆಗೆ ಬೀಳ್ತಾಳ. ಅದರ ಜೊತೆಗೆ ಇತ್ತ ಕಡೆ ಜೆ.ಪಿ ಪಾಟೀಲ್ ಮತ್ತೆ ರವೀಂದ್ರ ಭಟ್ಕಳ್ ನಡುವೆ ಇರ್ತಕ್ಕಂಥ ಒಂದು ದೊಡ್ಡ ದೈತ್ಯ, ದೊಡ್ಡ ಶಕ್ತಿ ಮತ್ತೆ ಎಂಟ್ರಿ ಕೊಡ್ತಿದ್ಯಾ? ಹಾಗಿದ್ರೆ ಮತ್ತೊಂದು ಮಜಲು ಶುರುವಾಗ್ತದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.